ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಕರ್ನಾಟಕದ ಜನತೆಗೆ ಈ ದೃಶ್ಯ ಏನು ತಮ್ಮ ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಇದು ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಆಗಿರ್ತಕ್ಕಂಥ ದೃಶ್ಯ. ಅತಿ ವೇಗವಾಗಿ ನಡೆಸಿರ್ತಕ್ಕಂಥದ್ದಕ್ಕಾಗಿ ಇದು ಲಾರಿಯನ್ನು ಪಲ್ಟಿಯಾಗಿ ಲಾರಿ ನಡೆಸ್ತಕ್ಕಂಥ ಚಾಲಕನಿಗೆ ಗಂಭೀರ ಗಾಯಗಳಾಗಿರ್ತವೆ. ನಾನು ಸರ್ವಧರ್ಮ ಸಮಾಜಸೇವಕ Hanumantha kote ಸಮಸ್ತ ವಾಹನ ಚಾಲಕರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ಅತಿ ವೇಗವಾಗಿ ಮತ್ತು ಓವರ್ ಅಟ್ಯಾಕ್ ಮಾಡೋಕ್ಕೋಗಬೇಡಿ. ದಯವಿಟ್ಟು ನಿಧಾನವಾಗಿ ಹೋಗಿ ನಿಧಾನವಾಗಿ ಬರ್ತಕ್ಕಂಥ ಕೆಲಸ ತಮ್ಮದಾಗಬೇಕು. ಯಾಕಂತೇಳಿ ನೋಡಿ, ಅತಿ ವೇಗವಾಗಿ ತಾನು ಚಲಿಸಿರುವ ಈ ಲಾರಿಯನ್ನು ತಾನು ಬ್ರೇಕ್ ಹಿಡಿಯದೆ ಇದು ಸ್ಕಿಡ್ ಆಗಿ ಬಿದ್ದು ನೋಡಿ ಗಂಭೀರ ಗಾಯ ಆಗಿದ್ದಾವೆ. ದಯವಿಟ್ಟು ನಾನು ವಿನಂತಿಸ್ಕೊಳ್ಳೋದಿಷ್ಟೇ, ಅತಿ ವೇಗವಾಗಿ ನಡೆಸೋದ್ರಿಂದ ನಿಮಗೂ ಮತ್ತು ಎದುರು ಬರ್ತಕ್ಕಂಥ ಗಾಡಿಗಳಿಗೂ ಸಹ ಅನಾಹುತ ಆಗಬಹುದು. ದಯವಿಟ್ಟು ವಾಹನ ಚಲಿಸುವವರೇ ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬನ್ನಿ. ಯಾಕೆಂತೇಳು ನಿಮಗಾಗಿ ನಿಮ್ಮ ಕುಟುಂಬ ಆಧಾರ ಸ್ತಂಭವಾಗಿರ್ತದೆ. ಅದನ್ನು ಗಮನವಿಟ್ಟುಕೊಂಡು ನೀವು ಲಾರಿ ಚಲಾಯಿಸಿ. ಒಂದು ವೇಳೆ ರಾತ್ರಿ ವೇಳೆಯಲ್ಲಿ ತಮಗೆ ನಿದ್ದೆ ಬಂದಿದ್ದರೆ ಒಂದು ಸೈಡ್ ಹಾಕಿ ನಿದ್ದೆ ಮಾಡಿ. ಏನಾಗಲ್ಲ, ಅದೇನು ಮಾಡ್ತದೆ, ನಾನು ನಾನು ಇಪ್ಪತ್ತು ವರ್ಷ ಸೀನಿಯರು, ನಾನು ಮೂವತ್ತು ವರ್ಷ ಸೀನಿಯರ್ ಅಂತ ದಯವಿಟ್ಟು ನೀವು ಗಂಭೀರ ನಿರ್ಣಯನ ಕೈಗೊಂಡು ವಾಹನ ಚಲಾಯಿಸೋಕೆ ಹೋಗ್ಬೇಡಿ. ದಯವಿಟ್ಟು ನೀವು ಮಾಡ್ತಕ್ಕಂಥ ಏನು ಗಂಭೀರದ ನಿರ್ಣಯ ಕೈಗೊಂಡು, ಏ ಅದೇನಾಗಲ್ಲ, ನಾನು ಇಪ್ಪತ್ತು ವರ್ಷ ನಡೆಸಿದ್ದೀನಿ, ಮೂವತ್ತು ವರ್ಷ ನಡೆಸೀನಿ ಅಂತ ನೀವು ಅದರ ಬಗ್ಗೆ ಬೇಜವಾಬ್ದಾರಿಯಾಗಿ ನೀವು ವಾಹನ ಚಲಿಸೋದಾದರೆ ಇದೇ ರೀತಿ ಅನಾಹುತಗಳಾಗ್ಬೋದು. ನೋಡಿ ಯಾವ ರೀತಿ ಅನಾಹುತ ಆಗಿದೆ. ಲಾರಿ ಪಲ್ಟಿಯಾಗಿ ದೇವರ ದಯ, ಯಾರಿಗೆ ಎದುರಾಳಿಗಳಿಗೆ ಏನು ಅನಾಹುತ ಆಗಿರ್ಲಿಕ್ಕಿಲ್ಲ ಅಂತ ನನ್ನ ಒಂದು ಭಾವನೆ. ನೋಡಿ, ಸ್ವಯಂವಾಗಿ ನಮ್ಮ ಮಾನ್ವಿ ಪಟ್ಟಣದ ಎಲ್ಲ ಅಲ್ಲಿರ್ತಕ್ಕಂಥ ನಮ್ಮ ಯುವಕರೆಲ್ಲರೂ ಸೇರಿ ನೋಡಿ ಯಾವ ರೀತಿ ಸಾಮಾಜಿಕ ಸೇವೆಗಳು ಮಾಡ್ತಾ ಇದ್ದಾರೆ. ನಮ್ಮ ಮಾನ್ವಿ ಪಟ್ಟಣದಲ್ಲಿ ಸಾಮಾಜಿಕ ಸೇವೆಗಳು ಮಾಡ್ತಕ್ಕಂಥದ್ದು ಎತ್ತಿದ ಕೈ. ನೋಡಿ, ಪೊಲೀಸರು ಸಹ ಪೊಲೀಸರು ಸಹ ತಮ್ಮ ಕರ್ತವ್ಯವನ್ನು ಮರೆತು ಅವರು ಮಾನವೀಯತೆಯಿಂದ ಆ ಬಾಕ್ಸ್ಗಳನ್ನು ಎತ್ತಿ ಒಂದು ಕಡೆಗೆ ಇಡ್ತಾ ಇದ್ದಾರೆ. ನೋಡಿ, ಇದು ಮನುಷ್ಯನಲ್ಲಿ ಮಾನವೀಯತೆ ಬರಬೇಕು. ಪೊಲೀಸರು ಸಹ ತಮ್ಮ ಸಮಯಗಳು ಬಂದಾಗ ಅವರು ಮಾನವೀಯತೆಯಿಂದ ಸಾಮಾಜಿಕ ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳು. ನೋಡಿ, ಈ ರೀತಿ ನಮ್ಮ ಮಾನ್ವಿ ಪಟ್ಟಣದಲ್ಲಿ ಯಾವ ರೀತಿ ಯುವಕರು ಸಿ ನೋಡಿ ಆ ಲಾರಿ ಪಲ್ಟಿಯಾಗಿರ್ತಕ್ಕಂಥ ಕೆಲವು ವಸ್ತುಗಳನ್ನು ಬೇರೆ ಲಾರಿಗಳಿಗೆ ಯಾವ ರೀತಿ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ವಿನಂತಿಸ್ಕೊಳ್ಳೋದಿಷ್ಟೇ, ನೀವು ನಡೆಸ್ತಕ್ಕಂಥ ವಾಹನಗಳು, ನೀವು ನಡೆಸ್ತಕ್ಕಂಥ ಸೈಕಲ್ ಮೋಟ್ರುಗಳು, ನೀವು ನಡೆಸ್ತಕ್ಕಂಥ ಯಾವುದೇ ವಾಹನ ಚಕ್ರಗಳಿರಲಿ, ನಿಧಾನವಾಗಿ ಹೋಗಿ ನಿಧಾನವಾಗಿ ಬನ್ನಿ. ನೀವು ಅತಿ ವೇಗದಿಂದ ನಡೆಸೋದ್ರಿಂದ ನಿಮ್ಮ ನಿರ್ಲಕ್ಷ್ಯನೇ ನಿಮಗೆ ಅನಾಹುತ ಉಂಟು ಮಾಡ್ತದೆ. ಜೈ ಭೀಮ್.